ಜನಕ ನಿನ್ನಳಿವಾಯಿತೆ
ಅಯ್ಯೋ ಅಯ್ಯೋ ಅಯ್ಯೋ,
ದೇವರಿಗಿದು ಮನಸ್ಸಿಗೊಪ್ಪಿಗೆಯಾಯಿತೆ.
ಓ ದೇವಾ,
ಎನಗಾರು ಕತಿ ಮುಂದಕ್ಕೆ
ಯಾರಿದ್ದಾರೆ?
ಪ್ರೇಮದುಳೆನೆ ಗುಡಿಸುಡಿ ನೀಡಲಿಗೆ ಜನಕ ನಿನ್ನಳಿವಾಯಿತೆ ಜನಕ.
ಅಯ್ಯೋ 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 ಅಯ್ಯೋ, ಅಪ್ಪ ಅಪ್ಪ ಅಪ್ಪ, ಎಲ್ಲಿ ಹೋದಿರಪ್ಪ, ಎಲ್ಲಿ ಹೋದಿರ? ಏನಾಯಿತು ಏನಾಯಿತು ಒಂದು ಅರ್ಥ ಆಗುತ್ತಾ ಇಲ್ಲ. ಜನಕವೇ ಮಾಯಕ ಆಗಿ ಬಿಟ್ರಲ್ಲ. ಅಯ್ಯೋ ದೇವರೇ, ಈ ಎಳೆಯ ಪ್ರಾಯದಲ್ಲಿ ಇಂತಹ ದುರ್ಘಟನೆಯನ್ನು ನೋಡುತ್ತಾ ಇದ್ದೇನಲ್ಲ. ಈ ಶಬರಿಗೆ ಯಾಕೆ ಇಂತಹ ತೊಂದರೆಯನ್ನು ಮಾಡುತ್ತಾ ಇದ್ದೀರಾ? ಏನಿದು ಬಂದು ಸೇರಿದ್ದು ದಟ್ಟವಾದಂತಹ ಕಾಡು, ದುಷ್ಟ ಮೃಗಗಳಿದ್ದಾರೆ. ಹಾಗಾದ್ರೆ ನಾನು ಉಳಿಯುವುದಿಲ್ಲ, ಅವರಿಗೆ ಆಹಾರವಾಗುತ್ತೇನೆ, ಆಹಾರವಾಗುತ್ತೇನೆ, ಆಹಾರವಾಗುತ್ತೇನೆ.
ಅಳಲದಿರಲೆ ಬಾಲಕಿ ನಿನ್ನೊಡನೆ ಗಿಳೆಯಳು ಸರ್ವರ ದುಗುಡಗಳು. ಅಳೆಯುವ ಕಾಲ ಸಮೀಪಿಸುತ್ತಿರಲ, ಅಳೆಯುವ ಕಾಲ ಸಮೀಪಿಸುತ್ತಿರಲ, ತಿಳಿದಿಗೆನಿದಕ್ಕೆ ತಗೆಗೋಳು. ಅಳಲದಿರಲೆ ಬಾಲಕಿ ನಿನ್ನೊಡನೆ ಗಿಳೆಯೊಳು ಸರ್ವರ ದುಗುಡಗಳು. ಬಾಲಕಿ.
ಶಬರಿ, ಕಣ್ಣೀರನ್ನು ಸುರಿಸಬೇಡಮ್ಮ. ತಂದೆ ತಾಯಂದಿರನ್ನು ಕಳೆದುಕೊಂಡೆವೆಂದು ಚಿಂತಿಸಬೇಡ. ನಿನ್ನ ಮತ್ತು ಈ ಪ್ರಪಂಚದಲ್ಲಿರುವ ಎಲ್ಲರ ಕಷ್ಟವು ದೂರವಾಗುವಂತಹ ಕಾಲ ಸನಿಹವಾಗಿದೆ. ನಿನಗೆ ಆಶ್ರಯವೇ ಇಲ್ಲವೆಂದು ಕೊರಗಬೇಡ. ನಿನಗೆ ಆಸರೆಯನ್ನು ನಾನು ಒದಗಿಸುತ್ತೇನೆ.
ನಿಮ್ಮ ನಾಮಧೇಯ?
ಸುರಮುನಿಯಾದಂತಹ ನಾರದನೇ ನಾನು.
ವಂದಿಸುತ್ತಾ ಇದ್ದೇನೆ. ಎಲ್ಲಿ ಆಶ್ರಯ?